ಸರ್ ನಮಸ್ಕಾರ, ತಮ್ಮ ಹೆಸರು?
ಸೋಮಣ್ಣ ಅಂತೇಳಿ.
ಸೋಮಣ್ಣ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲೇ ಶಾಂಭಟ್ರಪಾಳ್ಯದಿಂದ ಸರ್.
ಸರ್ ಯಾವ ತಾಲೂಕು ಬರುತ್ತೆ?
ಬೆಂಗಳೂರು ಉತ್ತರ ತಾಲೂಕು ಬರುತ್ತೆ ಸರ್.
ಬೆಂಗಳೂರು ಉತ್ತರ ತಾಲೂಕು. ಸರ್ ಈಗ ತೋಟಗೆರೆಯಲ್ಲಿ ಜಾತ್ರೆ ನಡೀತಾ ಇದೆ, ಎಷ್ಟು ವರ್ಷದಿಂದ ನಡೀತಾ ಇದೆ?
ಹೌದು
ನೀವು ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ?
ಸರ್, ಇದು 8 ವರ್ಷದಿಂದ ನಡೀತಾ ಇದೆ.
ನೀವು ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ?
ಸ್ಟಾರ್ಟಿಂಗಿಂದನೂ ಬರ್ತಾ ಇದೆ ಸರ್, ಬರ್ತಾ ಇದೀವಿ.
ಸ್ಟಾರ್ಟಿಂಗಿಂದ ಬರ್ತಾಯಿದ್ದೀರಾ? ಎತ್ತುಗಳನ್ನ ಕರ್ಕೊಂಡು ಬರ್ತಾಯಿದ್ರಲ್ಲ, ನೋಡೋಕೆ ಬರ್ತಾ?
ಹಾಂ, ಎತ್ಕೊಳ್ಳೋ ಕರ್ಕೊಂಡ್ ಬರ್ತಾ ಇದೀವಿ ಸರ್ ಗೋಪಾಲದಾಗಿಂದ
ಓಕೆ, ಈಗ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ಈ ಒಂದು ಜಾತ್ರೆಗೆ?
ಸರ್. ಇವಾಗ ಇದು ನಮ್ದು ಒಂದು ಜೊತೆ ಇದೆ, ನಮ್ಮ ಸ್ನೇಹಿತರದೆಲ್ಲ ಒಂದು 8 ಜೊತೆ ಇದೆ ಸರ್.
ಸೊ
ಎಲ್ಲ ಶ್ಯಾಮ್ ಭಟ್ರ ಪಳ್ಳಿದ ಬನ್ನಿ.
ಇದೆಲ್ಲ ನಿಮ್ಮ ಸ್ನೇಹಿತರದ? ಇದು ಈ ಕಡೆದು ಸರ್.
ಹಾಂ, ಸ್ನೇಹಿತರು ಎಲ್ಲ ಒಟ್ಟಾಗೆ ಕಟ್ತಾ ಇದೀವಿ ಅವತ್ತಿಂದ.
ಇದಕ್ಕೆ ಏನಲ್ಲಾಗಿದೆ? ಇದಕ್ಕೆ
ಸರ್, ಇದು ಎರಡಲ್ಲೂ ಬಂದಿದೆ ಸರ್.
ಎರಡಲ್ಲ.
ಹೌದು
ಸರ್ ಏನೇನು ಮೇವು ಹಾಕ್ತಾಯಿದ್ದೀರಾ?
ಸರ್, ರಾಗಿ ಹುಲ್ಲು, ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು ಸರ್.
ಹಾಂ, ಹೌದಾ? ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟಾಗಿದೆ ಸರ್.
ಓಕೆ. ಹಾಲೇನಾದ್ರು ಹಾಕ್ತೀರಾ ಸರ್ ಇದಕ್ಕೆ?
ಸರ್ ಹಾಲು ಹಾಕ್ತೀವಿ, ಹಾಲು ಮೊಸರು ಕೊಡ್ತೀವಿ ಕೊಡ್ತೀವಿ
ಹಾಲು ಹಾಕ್ತೀರಾ, ಎಲ್ಲ ಕೊಡ್ತೀರಾ ಸರ್? ಈಗ ಏನು ರೇಟ್ ಹೇಳ್ತಿದ್ದೀರಾ ಇದಕ್ಕೆ?
ಸರ್. 1,80,000 ಹೇಳ್ತಾ ಇದ್ದೀನಿ
1,80,000. ಫೈನಲ್ ಅಂದರೆ ಎಷ್ಟು ಬಿಡ್ಬೋದು ಸರ್ ನೀವು?
ಸರ್. 1.60, 65 ಆದರೆ ಕೊಡ್ತೀವಿ ಹೌದು.
1.65. ಈಗ ಅದಕ್ಕಿಂತ ಕಡಿಮೆ ಇಲ್ಲ.
ಇಲ್ಲ ಸರ್, ಕಡಿಮೆ ಕೊಡೋದಿಲ್ಲ.
ಈ ಕಡೆ ಇರೋದೆಲ್ಲ ನಿಮ್ಮ ಸ್ನೇಹಿತರದ?
ಸ್ನೇಹಿತರು ಸರ್.
ಓ, ಎಲ್ಲ ನಮ್ಮೂರ ಶಾಮ್ ಭಟ್ರ.
ಈಗ ರೇಟ್ ಗೊತ್ತಿದೆಯಾ ಏನು?
ರೇಟು ಅವ್ರು ಹೇಳ್ತಾರೆ ಸರ್, ಅವರೇ ಇದ್ದಾರೆ, ಇಲ್ಲೇ ಇದ್ದಾರೆ, ಸ್ನೇಹಿತರಿದ್ದಾರೆ.
ಹೌದಾ? ಓಕೆ. ತಮ್ಮ ಫೋನ್ ನಂಬರ್ ಹೇಳ್ತೀರಾ sir?
9972334546.
Thank you
ಏಯ್, ನೀನು ಹೋಗಲ್ಲ, ಚೆನ್ನಾಗಿ ಮಾತಾಡು.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಲಕ್ಷ್ಮಣ ಸರ್, ಚಾಮರಾಜಪಳ್ಳಿ ಸರ್, ಬೆಂಗಳೂರು ಉತ್ತರ ತಾಲೂಕು ಸರ್.
ಲಕ್ಷ್ಮಣ್ ಅವರು ಎಲ್ಲಿಂದ ಬರ್ತಾಯಿದ್ರ? ಎಲ್ಲಿ ಬರುತ್ತೆ, ಯಾವ ತಾಲೂಕು? ಬೆಂಗಳೂರು ಉತ್ತರ ತಾಲೂಕು.
ಹಾಂ
ಸೊ ಈ ಒಂದು ಜಾತ್ರೆ ತೋಟಗೆರೆ ಗ್ರಾಮದಲ್ಲಿ ಜಾತ್ರೆ ನಡೀತದೆ, ಏನು ಅನಿಸ್ತಾ ಇದೆ ನಿಮಗೆ ಜಾತ್ರೆ?
ಹೌದು ಸರ್. ಜಾತ್ರೆ 8 ವರ್ಷದಿಂದ ನಡೀತಾ ಇದೆ ಸರ್.
ಹಾಂ
ತುಂಬ ನಮ್ಮ ಸುತ್ತಮುತ್ತ ಇರೋ ರೈತರಿಗೆ ಭಾಳ ಅನುಕೂಲ ಆಗ್ತಾ ಇದೆ ಸರ್.
ಹಾಂ
ಇಲ್ಲಿಂದ ನಮಗೆ ಸುಮಾರು ನಿಯರ್ ಎಲ್ಲ ದೂರ ಅಂದರೆ ಎಲ್ಲ ದೊಡ್ಡಬಳ್ಳಾಪುರ ಘಾಟಿ ಆ ಥರ ಎಲ್ಲ ದೂರ.
ಹಾಂ.
ನಮಗೆ ಸಮೀಪ ಅಂದರೆ ಇಲ್ಲಿಂದ 2 ಕಿಲೋಮೀಟರ್ ಸರ್.
ನೀರು ನೆರಳೆಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ?
ನೀರು ಅದು CNR ಹಿತಚಿಂತನ ಚಾರಿಟಬಲ್ ಟ್ರಸ್ಟಿಂದ ನೀರಿನ ವ್ಯವಸ್ಥೆ, ಆಮೇಲೆ ಒಳ್ಳೊಳ್ಳೆ ಊರಿಗೆ ಪ್ರೋತ್ಸಾಹ ಮಾಡೋದು, ರೈತರಿಗೆ ಪ್ರೋತ್ಸಾಹ ಮಾಡೋದು, ಬಹುಮಾನ ಎಲ್ಲ ವಿತರಣೆ ಎಲ್ಲ CNR ಹಿತಚಿಂತನ ಚಾರಿಟಬಲ್ ಟ್ರಸ್ಟಿಂದ ಮಾಡ್ತಾ ಇದ್ದಾರೆ ಸರ್.
ಹಾಂ, ಬಹುಮಾನ ಎಲ್ಲ ಕೊಡ್ತಾ ಇದ್ದಾರಾ? ಓಕೆ, ಫೈನ್ ಸರ್, ಕೇಳಿ ಖುಷಿ ಆಯಿತು. ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದ್ರಿ?
ಒಂದೊಂದು ಜೊತೆ ಸರ್, ಒಂದು ಜೊತೆ ಸರ್.
ಒಂದೇ ಜೊತೆ. ಎಷ್ಟು ತಿಂಗಳು ಕರುಗಳು ಸರ್?
ಸರ್ ಸರ್ 8 ತಿಂಗಳು ಕರ್ಗಳು ಸರ್.
ಎಷ್ಟು ತಿಂಗಳು ಕರುಗಳಿದು? 8 ತಿಂಗಳ.
ಹೌದು ಸರ್.
ಏನು ರೇಟ್ ಹೇಳ್ತಾ ಇದ್ರ ಫೈನಲ್?
ಸರ್ 1.60 ಹೇಳ್ತಾ ಇದ್ದೀವಿ ಸರ್. ಫೈನಲ್ಲು 1.45ರಿಂದ 1.50
ಎಷ್ಟು ಲೀಟ್ರ್ ಹಾಲು ಹಾಕ್ತಿದ್ರ?
ಸರ್. ಡೈಲಿ 1 ಲೀಟ್ರಲ್ಲಿ ಆಗ್ತಾಯಿದೆ ಸರ್.
ಹೌದಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
7795310314 sir.
Thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ಭರತ್ ಕುಮಾರ್ ಅಂತ
ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್. ಇಲ್ಲೇ ಶಂಭಟ್ರಪಾಳ್ಯ.
ಓ, ಸೇಮ್ ಊರಾ?
ಹಾಂ ಸೇಮ್.
ಸರ್, ಏನು ಅನ್ಸುತ್ತೆ ನಿಮಗೆ ಜಾತ್ರೆ?
ಸರ್, ನಮಗೆ ಜಾತ್ರೆ ನೋಡಿ ಇನ್ನ ಮುಂದೆ ದಿನಗಳಲ್ಲಿ ಇನ್ನೂ ಇಂಪ್ರೂವ್ ಆದ್ರೆ ಇನ್ನೂ ಒಳ್ಳೇದು.
ಹಾಂ, ಇಂಪ್ರೂವ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು ಸರ್ ನೀವು?
ಇಂಪ್ರೂವ್ ಆಗುತ್ತೆ ಸರ್. ನಮ್ಮ ಹಳ್ಳಿ ರೈತರೆಲ್ಲ ಒಗ್ಗಟ್ಟಾಗಿ ಈ ಥರ ಕೂರಿಸಿದ್ರೆ ಎಲ್ಲ ಇಂಪ್ರೂವ್ ಆಗೇ ಆಗ್ತದೆ.
ಇಂಪ್ರೂವ್ ಆಗುತ್ತೆ. ಓಕೆ, ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ?
ಸರ್, ನಮ್ಮ ಒಂದು ಜೊತೆ ಕರ್ಕೊಂಡ್ಬಂದಿದ್ದೀವಿ
ಒಂದೇ ಜೊತೆ. ಎಷ್ಟು ತಿಂಗಳು ಕರುಗಳು ಸರ್ ಇದು?
ಸರ್. ಎಲ್ಲ ಒಂದು 8-9 ತಿಂಗಳು ಅಷ್ಟೇ
8-9 ತಿಂಗಳು. ಏನು ರೇಟ್ ಹೇಳ್ತಾ ಇದ್ರ?
ಸರ್. ನಾನು 1.5 ಹೇಳ್ತಿದ್ದೆ, ಆಗಲೇ ಕೊಟ್ಟಿದ್ದೀನಿ.
ಹಾಂ, ಕೊಟ್ಬಿಟ್ಟಿದ್ದೀರಾ? ತೊಗೊಂಡ್ರಾ?
ತಗೊಂಡಿದ್ದಾರೆ.
ಎಷ್ಟಕ್ಕಾಯ್ತಾ?
85ಕ್ಕಾಗಿದೆ.
80ಕ್ಕೆ. ಈಗ ನೀವೇನಾದ್ರು ತೊಗೊಳ್ಳೋ ಪ್ಲ್ಯಾನ್ ಇದೆಯಾ ಇಲ್ಲಿ?
ಹಾಂ ಸರ್, ತಗೊಬೇಕು. ಯಾವನ ನಮಗೆ ಮನ್ಸಿಗೆ ಇಡಿಸ್ತಾವನೋ ತಗೊಬೇಕು ಅಂತ.
ಹೌದಾ? ಓಕೆ. ಈಗ ಈ ಗೊಂತಿನಲ್ಲಿ
ಹಾಂ ಹಾಂ
ಇಷ್ಟಿದೆಯಲ್ಲ, ಇದೆಲ್ಲ ನಿಮ್ಮೂರವ್ರದ್ದೇನಾ?
ಹಾಂ ಎಲ್ಲ ನಮ್ಮೂರ್ದವ್ರು, ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಸ್ನೇಹಿತರು ಎಲ್ಲ.
ಈಗ ನಿಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಬಂದಿರೋದು. ಓಕೆ, ತುಂಬ ಖುಷಿ ಆಗುತ್ತಾ?
ತುಂಬ ಖುಷಿ ಆಗ್ತಿದೆ.
ಇವರೆಲ್ಲ ನಿಮ್ಮ ಸ್ನೇಹಿತರ?
ಹಾಂ, ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ಮಾವದಿರು, ಇವ್ರು ನಮ್ಮ ತಂದೆರು.
ಹಾಂ ಹಾಂ, ಹಳೆ ಕಾಲದ ಎಲ್ಲ ಅವರ ಒಂದು ಮಾರ್ಗದರ್ಶನದಲ್ಲಿ ನೀವು ಈ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ?
ಸರ್, ಇವ್ರು ನಮ್ಮ ತಂದೆರು, ಅವ್ರು ಅವರೇ ನಮ್ಮ ಊರಿಗೆ ತಗೊಂಡಿರೋದು.
ಹಾಂ, ಹೌದಾ?
ಹಾಂ ಸರ್.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ಹಾಂ ಸರ್, ಹೇಳಿ.
ಹೇಳಿ. ಹಾಂ,
9353310390.
thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಗಂಗರಾಜು ಅಂತ
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಸರ್. ಇಲ್ಲಿ ರೈಲ್ವೆ ಗೋಳಿ ಪಕ್ಕ ಅರ್ಜುನ್ ಬೆಟ್ಟಳ್ಳಿ ಅಂದ್ಬಿಟ್ಟು, ಅಲ್ಲಿಂದ ಇಲ್ಲಿ ತೋಟಗೆರೆ ಬಸವಣ್ಣ ದೇವಸ್ಥಾನಕ್ಕೆ ಜಾತ್ರೆ ಹೋಗ್ತೀವಿ ಸರ್.
ಹಾಂ, ಏನು ಅನಿಸ್ತದೆ ಸರ್ ಜಾತ್ರೆ?
ಇಲ್ಲಿ ಸುತ್ತ ಪಕ್ಕ ಹಳ್ಳಿಗಳಾಗಲಿ ಇಲ್ಲೆಲ್ಲ ಸರೌಂಡ್ ಈ ಥರ ಜಾತ್ರೆ ಎಲ್ಲೂ ನಡೀತಾ ಇಲ್ಲ, ಜಾಸ್ತಿ ದೂರ ನಡೆಯುತ್ತೆ.
ಹಾಂ ಹಾಂ
ನಾವಿಲ್ಲಿ ಅಕ್ಕಪಕ್ಕ ಇರೋ ಹಳ್ಳಿಯರು ದೂರ ಹೋಗಿ ಬರೋಕ್ಕಲ್ಲ ಅಂದ್ಬಿಟ್ಟು ಇಲ್ಲಿ ಹತ್ರ ಇರೋದ್ರಿಂದ ಜನಗಳಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಅನುಕೂಲ ಆಗ್ತಿದೆ.
ಹಾಂ, ಅನುಕೂಲ ಆಗ್ತಿದೆಯಾ
ಅದರಿಂದ ನಾವು ಇಲ್ಲಿಗೆ ಹೊಡ್ಕೊಂಡ್ ಬಂದಿದ್ದೀವಿ ಸರ್.
ಸರ್? ಎಷ್ಟೊತ್ತಿ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಾ ಈ ಜಾತ್ರೆಗೆ?
ಸರ್, ಇವಾಗ ನಮ್ಮೂರಿಂದ ಒಂದು 6 ಜೊತೆ ಹಾಕೊಂಡ್ ಬಂದಿದ್ದೀವಿ, ಒಂದು ಜೊತೆ ಕೊಟ್ಟಿದ್ದೀವಿ ಸರ್.
ಹಾಂ, ನಿಮ್ಮದು ಎಷ್ಟು ಜೊತೆ ಸರ್?
ನಮ್ಮ ಇವು ಒಂದೇ ಜೊತೆ, ಇವು ಒಂದು 8 ತಿಂಗಳು ಕರು ಸರ್.
ಎಷ್ಟು ತಿಂಗಳು ಕರು? ಏನು ರೇಟ್ ಹೇಳ್ತಿದ್ದೀರಾ
ಸರ್, ಈಗ 75,000 ಹೇಳ್ತಾ ಇದ್ದೀವಿ.
ಫೈನಲ್ ಅಂದರೆ?
ಫೈನಲ್ ಅಂದರೆ ಒಂದು 68 ಆದರೆ ಬಿಡ್ತೀವಿ ಸರ್.
ಏನೇನು ಮೇವು ಹಾಕ್ತಿದ್ದೀರಾ?
ಸರ್, ನಾವು ರಾಗಿ ಹುಲ್ಲು ಅಷ್ಟೇ ಹಾಕೋದು, ನಿಮ್ಮ ತಿಂಡಿ
ಹಾಂ ಹಾಂ, ಹಾಲೇನಾದರೂ ಹಾಕ್ತೀರಾ?
ಇಲ್ಲ ಸರ್, ನಾವೇನು ಹಾಲೇನು ಹಾಕ್ತಾ ಇಲ್ಲ.
ಹಾಂ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 8722809775.
Thank you. ನೋಡ್ರಿ, ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಬೀರಯ್ಯ, ತೋಟಗೆರೆ, ಇದೇ ಊರು.
ಬೇರೆಯವರು ಎಲ್ಲಿಂದ ಬರ್ತಿದ್ದೀರಾ? ತೋಟಗೆರೆ, ಇದೇ ಊರು. ಏನನ್ಸುತ್ತೆ ನಿಮಗೆ ಜಾತ್ರೆ?
ಜಾತ್ರೆ ಪರವಾಗಿಲ್ಲ ಅನಿಸ್ತದೆ.
ಪರವಾಗಿಲ್ವಾ?
ಹಾಂ, ಏನೋ ಇವು ತಕ್ಕ ಮಟ್ಟಿಗೆ ಕೊಡ್ತಾರೆ.
ಏನು ಬಹುಮಾನ ಎಲ್ಲ ಕೊಡ್ತವ್ರಾ? ತಕ್ಕ ಮಟ್ಟಕ್ಕೆ ಕೊಡ್ತಾರೆ.
ಹಾಂ, ಪರವಾಗಿಲ್ಲ ಇದೆ.
ನೀರು ನೆರಳು ಎಲ್ಲ ವ್ಯವಸ್ಥೆ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಓಕೆ, ಎಷ್ಟು ತಿಂಗಳು ಕರುಗಳು ಸರ್ ಇವು?
ಇವು ಒಂದು ವರ್ಷದ ಇನ್ನು ಕರ.
ಒಂದೂವರೆ ತಿಂಗಳ?
ಹಾಂ, ಒಂದು ವರ್ಷ.
ಒಂದು ವರ್ಷದ? ಒಂದು ವರ್ಷ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 60,000 ಹೇಳ್ತೀನಿ.
60. ಫೈನಲು?
ಫೈನಲ್ ಬಂದ್ರೆ 40 45 ಬಿಡೋದು.
40. ನೀವು ಇದು ಬಿಟ್ಟರೆ ಬೇರೆದೆಲ್ಲ ಇದೆಯಾ ಮನೆಯಲ್ಲಿ?
ಬೇರೆ ಇಂದ ಇದೆ ಇದೆ,
ಇದೆಯಾ? ಅಂದರೆ ಈಗ ಬಂದು ಫೋನ್ ಮಾಡಿದ್ರೆ ಕೊಡ್ತೀರಾ ನೀವು? ಮನೇಲಿ ಬಂದು ಕೇಳಿದ್ರೆ ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ.
ಫೋನ್ ನಂಬರ್ ಹೇಳ್ತೀರಾ ತಮ್ಮದು? ಹೇಳಿ ಫೋನ್ ನಂಬರು.
988 60 15 49 7.
ಹಾಂ ಹಾಂ ಹಾಂ, ಓಕೆ, thank you.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಬಸವರಾಜು ಸರ್, ಇಲ್ಲೇ ಊರೇ ತೋಟಗೆರೆ.
ಬಸವರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ತೋಟಗೆರೆ.
ಹೌದು.
ಸರ್, ಏನನ್ಸ್ತದೆ ನಿಮ್ಮ ಊರಲ್ಲಿ ಜಾತ್ರೆ ನಡೀತಿದೆ?
ಜಾತ್ರೆ ಖುಷಿ ಸರ್ ಒಂದು.
ಖುಷಿನಾ?
ಹೌದು.
ಎಲ್ಲ ನೀರು ನೆರಳು ಎಲ್ಲ ಇದೆಯಾ?
ಎಲ್ಲ ಇದೆ ಸರ್. ಎಲ್ಲ ಇದೆ.
ಬಹುಮಾನ ಕೊಡ್ತಾ ಇದ್ದಾರಾ?
ಹಾಂ, ಕೊಡ್ತಾರೆ ಸರ್.
ಸೊ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
ಸರ್, ನಮ್ಮ ಒಂದೇ ಜೊತೆ ಸರ್.
ಒಂದೇ ಜೊತೆ.
ಹೌದು.
ಈಗ ಇಲ್ಲಿದೆಯಲ್ಲ ಅದನ್ನ?
ಹೌದು ಸರ್, ಇವೆ.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಿಲ್ಲ ಸರ್ ಇನ್ನ.
ಹಾಲಲ್ಲ.
ಹಾಂ, ಅಲ್ಲಿ ಹಾಲಲ್ಲ.
ಏನು ರೇಟ್ ಹೇಳ್ತಾ ಇದ್ರ ಸರ್ ಇದಕ್ಕೆ?
ಸರ್, 2.25 ಹೇಳ್ತಾ ಇದೀವಿ.
2.25.
ಹಾಂ.
ಫೈನಲು?
ಫೈನಲ್ಲು ಎರಡಾದ್ರೂ ಕೊಡ್ತೀವಿ.
ಎರಡಾದ್ರೆ ಕೊಡ್ತೀರಾ?
ಹೌದು.
ಏನೇನು ಮೇವು ಹಾಕ್ತಿದ್ರ ಸರ್?
ಸರ್, ರಾಗಿ ಹುಲ್ಲು, ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು, ಅಕ್ಕಿ ನುಚ್ಚು, ಹಾಲು, ಮೊಸರು ಹಾಕ್ತೀವಿ ಸರ್.
ಹಾಂ. ಹಾಂ, ಹಾಲೇನಾದ್ರು ಹಾಕ್ತಿದ್ರಾ? ಮೊಸರು ಹಾಕ್ತೀರಾ?
ಹೌದು ಸರ್.
ಓಕೆ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೌದು sir, 9964606395.
Okay, thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ವೆಂಕಟರಾಜು.
ವೆಂಕಟರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನರಸೀಪುರ.
ನರಸೀಪುರ.
ಹಾಂ, ಬೆಂಗಳೂರು ಉತ್ತರ ತಾಲೂಕು.
ಯಾವ ತಾಲೂಕು ಬರುತ್ತೆ? ಬೆಂಗಳೂರು ಉತ್ತರ ತಾಲೂಕು.
ಹಾಂ,
ಸರ್, ಏನು ಅನಿಸ್ತಾ ಇದೆ ಜಾತ್ರೆ?
ಜಾತ್ರೆ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಬಸವಣ್ಣನ ಜಾತ್ರೆ ಚೆನ್ನಾಗಿ ನಡೀತಿದೆ ಸರ್.
ಹಾಂ, ಚೆನ್ನಾಗಿ ನಡೀತದೆ.
ಹೌದು ಸರ್.
ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಚೆನ್ನಾಗಿದೆ ಸರ್. ನೀರು ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ ಸರ್.
ಬಹುಮಾನ ಎಲ್ಲ ಕೊಡ್ತಾ ಇದ್ದಾರಾ?
ಹಾಂ, ಕೊಡ್ತಾ ಇದ್ದಾರೆ ಸರ್.
ನೀರು ನೆರಳು ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್.
ಹಾಂ, ಎಲ್ಲ ಕೊಡ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿದೆ ಸರ್.
ಈಗ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಎರಡಲ್ಲ ಸರ್.
ಎರಡಲ್ಲ.
ಹಾಂ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ?
3.20 ಹೇಳ್ತಾ ಇದ್ದೀವಿ ಸರ್.
3.20. ಇದೇನು ಶೋಕಿದ ಇಲ್ಲ ಉಳುಮೆದ?
ಹಾಂ, ಸೋಕಿದೆ ಸರ್.
ಶೋಕಿದ?
ಹಾಂ ಸರ್.
ಉಳುಮೆ ಎತ್ತುಗಳಿಲ್ಲ ನಿಮ್ಮ ಹತ್ರ?
ಉಳುಮೆ ಎತ್ತಿಲ್ಲ ಸರ್.
ಏನೇನು ಮೇವು ಹಾಕ್ತಿದ್ದೀರಾ ಸರ್ ಇದಕ್ಕೆ?
ಇದಕ್ಕೆ ಬೂಸ, ಚಕ್ಕೆ ಬೂಸ, ರವೆ ಬೂಸ, ಜೋಳ.
ಹಾಂ. ಹ್ಞೂ ಹ್ಞೂ ಅಷ್ಟೇ.
ಅಷ್ಟೇ ಸರ್, ಅಷ್ಟೇ.
ಹಾಲೆಲ್ಲ ಕೊಡ್ತೀರಾ?
ಹಾಲು ಕೊಡ್ತೀವಿ ಸರ್.
ಬೆಣ್ಣೆ?
ಬೆಣ್ಣೆ ಅದೇನು ಕೊಡ್ತಾ ಇಲ್ಲ, ಹಾಲು ಕೊಡ್ತಾ ಇದ್ದೀವಿ.
ಹಾಂ. ಮೊಟ್ಟೆ
ಮೊಟ್ಟೆ ಅದೆಲ್ಲ ಕೊಡಲ್ಲ ಸರ್, ಕೊಡಲ್ಲ ಸರ್.
ಕೊಡಲ್ಲ. ಓಕೆ, ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
2.80.
2.80 ಹೆಚ್ಚು ಕಮ್ಮಿ.
ಹಾಂ, ಹೆಚ್ಚು ಕಮ್ಮಿ ಆದರೆ. ಹಾಂ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ವ್ಯಾಪಾರದಲ್ಲಿ.
ಓಕೆ. ಹಾಂ
ನಮ್ಮ ಕಾಯಿಸ್ಕಳೆದ್ಮೇಲೆ ನಮ್ಮ ಪ್ರೀತಿ ಸರ್.
ಹಾಂ, Okay fine. ಈಗ ಬಹುಮಾನ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀರಾ ನೀವು, ಕಂಪ್ಲೀಟ್ ಮಾಡ್ತಿದ್ದೀರಾ
ಇಲ್ಲೇ ಜಾತ್ರೆಗೆ ಬರ್ಬೇಕಂತ ಸರ್, ಬಹುಮಾನ ಅಂತಿಲ್ಲ.
ಜಾತ್ರೆಗೆ ಹಾಂ ಹಾಂ
ಇದು ನಮ್ಮ ಜಾತ್ರೆ, ಬಸವಣ್ಣನ ಜಾತ್ರೆ. ನಾವು ಹುಡುಗರಿಂದ ಬಂದು ಇಲ್ಲಿ ಇದ್ ಮಾಡ್ತೀವಿ, ಅದಕ್ಕೋಸ್ಕರ ನಾವು ಕಟ್ಟಿರೋದು ಸರ್.
ಹಾಂ, ಓಕೆ ಓಕೆ ಫೈನ್ ಸರ್. ತಮ್ಮ ನಂಬರ್ ಹೇಳ್ತೀರಾ?
9844303046.
Thank you sir. ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ ರೀ. RV ಆರಾಧ್ಯ ಅಂತ, ಮತ್ಕೂರು, ಹೆಸರುಘಟ್ಟ ಹೋಬಳಿ, ಹೆಸರುಘಟ್ಟ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್? ಮತ್ತೂರು ಯಾವ ತಾಲೂಕು ಬರುತ್ತೆ? ಹೆಸರುಘಟ್ಟ. Okay fine. ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ನೀವು ಕರ್ಕೊಂಡು ಬಂದಿದ್ರ?
ಒಂದೇ ಜೊತೆ, ಇನ್ನ ಅಲ್ಲಿಲ್ಲ.
ಒಂದೇ ಜೊತೆ. ಏನೆಲ್ಲಾಗಿದೆ ಸರ್ ಇದಕ್ಕೆ? ಹಾಲಲ್ಲು. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 2.5 ಹೇಳ್ತಾ ಇದ್ದೀನಿ.
2.5 ಹೇಳ್ತಿದ್ರಾ? ಏನೇನು ಮೇವು ಹಾಕ್ತಿದ್ದೀರಾ?
ಏನು ರಾಗಿ ಹುಲ್ಲು ಹಾಕ್ತೀವಿ, ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು ಅದು ಹಾಕ್ತೀನಿ.
ಹಾಂ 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 ಹಾಂ, ಇಷ್ಟೇ. ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹಾಂ ಹಾಂ ಹಾಂ,
ಓಕೆ ಫೈನ್ ಸರ್.
ಸುಳಿ ಸುದ್ದ ಏನೂ ಇಲ್ಲ.
ಇದು
ಇರಲೇ.
ಉಳುಮೆ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಹಾ.
ಗೇಮ್ ಎತ್ಕೊಳ್ಳೋ ಇವು?
ಇರ, ಇನ್ನ ಇಲ್ಲ.
ಇನ್ನೂ ಇಲ್ಲ.
ಇನ್ನ ಕರುಗಳು ಇವು.
ಪ್ರಾಕ್ಟೀಸ್ ಮಾಡಿಸ್ತಾ ಇಲ್ಲ ಇನ್ನ?
ಇನ್ನ ಇಲ್ಲ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಸರ್?
ಹಾ, 9620664554.
Thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ಕೆಂಪನ್ಮಯ, ಚಾಮರಾಜಪಳ್ಯ.
ಎಲ್ಲಿಂದ ಬರ್ತಾ ಇದ್ದೀರಾ? ಹೌದಾ, ಏನ್ ಅನ್ಸ್ತದೆ ಜಾತ್ರೆ ನಿಮ್ಗೆ?
ನಮಗೆ ಬಸವಣ್ಣನ ಜಾತ್ರೆ.
ಹಾ, ಏನ್ ಅನ್ಸ್ತದೆ, ಖುಷಿ ಆಗ್ತಿದ್ಯಾ?
ಹಾಂ, ಖುಷಿ ಆಗುತ್ತೆ.
ಎಷ್ಟು ತಿಂಗಳು ಕರುಗಳಿವು?
ಇವು ಒಂದು 9-10 ತಿಂಗಳು.
9-10 ತಿಂಗಳ?
ಹಾಂ.
ಏನ್ ರೇಟ್ ಹೇಳ್ತಾ ಇದ್ದೀರಿ?
ನಾನು 58 ಹೇಳ್ತೀನಿ.
58.
ಹಾಂ.
ಫೈನಲ್ ಎಷ್ಟಕ್ಕೆ ಬಿಟ್ಟಿರಿ?
ಫೈನಲ್ಲು 50ರ ಮೇಲೆ.
50ರ ಮೇಲೆ.
ಹಾಂ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ? Phone number?
number, Phone ನಂಬರಾ?
ಹಾಂ.
900 85 13 22 4.
ಹ್ಞೂ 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 Thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನನ್ನ ಹೆಸರು ಬಸಪ್ಪ, ಗೋಪಾಲ್ಪುರ, ಇಲ್ಲಿ ಸಂಬಟಿಪಾಳ್ಯದಿಂದ ಮುಂದೆ.
ಬಸಪ್ಪರ. ಎಲ್ಲಿಂದ ಬರ್ತಾ ಇದ್ದೀರಾ? ಗೋಪಾಲ್ಪುರ ಎಲ್ಲಿ ಬರುತ್ತೆ? ಹೌದಾ, ಏನ್ ಅನ್ಸ್ತದೆ ಜಾತ್ರೆ, ತೋಟಗೆರೆ ಜಾತ್ರೆ?
ಹಾಂ, ಜಾತ್ರೆ ನಮ್ಗೆ ಅನುಕೂಲ ಆಗಿ ನಡೀತಾ ಇದೆ.
ಎಷ್ಟೆಲ್ಲಾಗಿದೆ?
ಅಲ್ಲಿಲ್ಲ ಇನ್ನು.
ಅಲ್ಲಿಲ್ಲ.
ಹಾಂ, ರೈಟು 80 ಹೇಳ್ತಾ ಇದ್ದೀವಿ.
ಹಾಲಲ್ಲು. ಏನ್ ರೇಟ್ ಹೇಳ್ತಾ ಇದ್ದೀರಾ? 80.
ಹಾಂ, ಫೈನಲ್ 70ಕ್ಕೆ ಬಂದರೆ ಬಿಡ್ತೀವಿ.
ಫೈನಲ್ 70ಕ್ಕೆ ಬಂದ್ರೆ ಬಿಡ್ತೀರಾ?
ಹಾಂ,
ಏನೇನ್ ಮೇವು ಹಾಕ್ತಿದ್ರ ಮನೆಯಲ್ಲಿ?
ಮನೇಲಿ ಏನೋ ಹುಲ್ಲು ತಿಂಡಿ ಅಷ್ಟೇ.
ಹಾ ಹಾ, ಇಷ್ಟ ಆಗ್ತಿದ್ದೀರಾ?
ಹಾಂ, ಅಷ್ಟೇ.
ಗೇಮೆ ಎತ್ಕೊಳ್ಳ ಇವು, ಕೆಲಸ ಮಾಡಿಸ್ತಾ ಇದ್ದೀರಾ?
ಹಾಂ ಹಾಂ, ಕೆಲಸ ಮಾಡ್ತಾಯಿದ್ದೀವಿ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ.
ಸ್ನೇಹಿತರು ಹೇಳ್ತಾರಾ? ಸರ್, ಅವ್ರ ನಂಬರ್ ಹೇಳಿ.
95 91 35 85 64.
ಹಾಂ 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 ಹಾಂ, Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಾಗರಾಜು.
ನಾಗರಾಜ್ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ದು ಇಲ್ಲೇ ಮದುವೆ.
ಮಧುರೆ, ಚಿಕ್ಕ ಮಧುರೆ.
ಹಾಂ ಹಾಂ.
ಸರ್, ಏನ್ ಅನ್ಸ್ತದೆ ಜಾತ್ರೆ ನಿಮ್ಗೆ?
ಜಾತ್ರೆ ಬರಲ್ಲ ಸರ್, ವ್ಯಾಪಾರ ಪರವಾಗಿಲ್ಲ ಚೆನ್ನಾಗಿ.
ಹಾ, ವ್ಯಾಪಾರ ಚೆನ್ನಾಗಿದ್ಯಾ?
ಹಾಂ.
ಎಷ್ಟು ಜೊತೆ ಏರ್ಗಳು ಕರ್ಕೊಂಡ್ ಬಂದಿದ್ರ ಎತ್ತುಗಳನ್ನ?
ನಾವು 3 ಜೊತೆ.
3 ಜೊತೆ.
ಹಾಂ.
ಸರಿ, ಏನೆಲ್ಲಾಗಿದೆ ಇದಕ್ಕೆ?
ಇನ್ನೂ ಎಲ್ಲ ಹಾಕಿಲ್ಲ.
ಹಾಲಲ್ಲ.
ಹಾಂ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 60.
60. ಫೈನಲ್
ಫೈನಲ್ 40 ಕೊಡ್ತೀವಿ.
40 ಬಂದ್ರೆ ಕೊಡ್ತೀರಾ?
ಹಾಂ.
ಕಮ್ಮಿ ಆಯ್ತಲ್ಲ, ಇರ್ಲಿ, ಸಾಕವ್ರಿಗೆ ಇರ್ಲಿ ಅಂತ.
ಇರಲಿ ಇರಲಿ ಸರ್. ಹಾಂ ಹಾಂ.
ಇದು
ಆ 1.20.
ಏನೆಲ್ಲಾಗಿದೆ?
ನಾಲ್ಕಲ್ಲು.
ನಾಲ್ಕಲ್ಲು.
1.20 ಹೇಳ್ತಾ ಇದ್ದೀವಿ.
1.20 ಹೇಳ್ತಾ ಇದ್ದೀರಾ?
ಹಾಂ
ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಮಾಡಿವು.
ಮಾಡ್ತಾ ಇದೆ.
ಹಾಂ.
ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ?
ಅವು 85.
85.
ಹ್ಞೂ
ಇದು ಒಂಟಿನ ಇದು?
ಹ್ಞೂ ಸರ್.
ಇದೇನೆಲ್ಲಾಗಿದೆ?
ಇನ್ನೂ ಅಲ್ಲಿ ಹಾಕಿಲ್ಲ, ಹಾಲಲ್ಲು.
ಇದು ಹಾಲಲ್ಲು.
ಹ್ಞೂ.
ಏನು ಕೂಟ ಮಾಡ್ತೀರಾ ಏನು ಇಲ್ಲ ಹಂಗೇನಾ?
ಊಟ ಬಂದರೆ ಮಾಡ್ತೀವಿ, ಇಲ್ಲಾಂದ್ರೆ ಮಾರ್ತೀವಿ.
ಕೂಟ ಬಂದ್ರೆ ಮಾಡ್ತೀರಾ ಇಲ್ಲ ಅಂದ್ರೆ ಇಲ್ಲ?
ಹಾಂ ಹಾಂ.
ಇಲ್ಲಾಂದ್ರೆ ಮಾರ್ಬಿಡ್ತೀರಾ? ಎಷ್ಟು ರೇಟು?
ಇದು 65.
65. ಫೈನಲ್?
ಫೈನಲ್ 65.
ಹೌದಾ ಸರ್?
ಹ್ಞೂ.
ಮೇವು ಏನೇನು ಹಾಕ್ತೀರಾ ಮನೆಯಲ್ಲಿ?
ಏನು ಸರ್, ಮಾಮೂಲಿ ರಾಗಿ ಹುಲ್ಲು, ತಿಂಡಿ ಮುಸ್ಕಿನ ಜೋಳ, ಮಾಮೂಲಿ ಬೂಸ ಹಾಕ್ತೀವಿ ಸರ್.
ಹಾಂ ಹಾಂ, ಹಾಂ, ಹೌದಾ?
ಹ್ಞೂ,
ಸರಿ, ಅಷ್ಟೇ ಅಷ್ಟೇ, ಹಾಲು ಗೀಲು ಏನು ಹಾಕಲ್ಲ?
ಅಷ್ಟೇ. ಇಲ್ಲ ಇಲ್ಲ ಸರ್,
ಓಕೆ, ಈಗ ಈ ಜಾತ್ರೆಗೆ ಬಂದಿದ್ರಲ್ಲ, ಏನ್ ಅನ್ಸ್ತದೆ ನಿಮ್ಗೆ? ಖುಷಿ ಆಗ್ತದ್ಯಾ?
ಖುಷಿ ಆಗ್ತದೆ.
ಹತ್ರ ಜಾತ್ರೆ, ಹತ್ರ ಜಾತ್ರೆ.
ಹತ್ರ ಜಾತ್ರೆ. ಹ್ಞೂ ಹ್ಞೂ, ಹೇಳಪ್ಪ.
ಖುಷಿ ಆಗ್ತದೆ. ಓಕೆ, ತಮ್ಮ ನಂಬರ್ ಹೇಳ್ತೀರಾ? ಹಾಂ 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 ಹಾಂ, thank you.
8762308260.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ಅರ್ಸಪ್ಪ,
ನರಸಪ್ಪರ, ಎಲ್ಲಿಂದ ಬರ್ತಾ ಇದ್ದೀರಾ?
ಕಲ್ಲೋಡಿಂದ.
ಹೌದಾ? ಏನ್ ಅನ್ಸ್ತದೆ ಜಾತ್ರೆ, ತೋಟಗೆರೆ ಜಾತ್ರೆ?
ತೋಟಗೆರೆ ಜಾತ್ರೆ ಪ್ರಬುದ್ಧಮಾನ ಆಗ್ಬೇಕು ಅಂತಾನೆ ಬರ್ತಾ ಇರೋದು.
ಹೌದಾ?
ಹಾಂ ಹ್ಞೂ ಹ್ಞೂ.
ಖುಷಿ ಆಯ್ತು ನಿಮ್ಮ ಈ ಮಾತು ಕೇಳಿ. ಎಷ್ಟೊತ್ತು ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ದೀರಾ?
ನಾವು ಎರಡು ಜೊತೆ ಎತ್ತು ಕರ್ಕೊಂಬಂದಿದ್ವಿ.
ಏನೆಲ್ಲಾಗಿದೆ ಗೌಡ್ರ ಇದಕ್ಕೆ?
ಈ ಅಲ್ಲಿಲ್ಲ.
ಹಾಲಲ್ಲ,
ಹ್ಞೂ,
ನಾಟಿ ದನಗಳು,
ಕ್ರಾಸು.
ಕ್ರಾಸಾ?
ಹ್ಞೂ, ಕ್ರಾಸು.
ಕ್ರಾಸ್ ಬ್ರೀಡು ಎರಡೂನು?
ಹ್ಞೂ, ಅವು ಮಗನವು ರೇಣುಕಯ್ಯ ನಾವು.
ಹೌದಾ?
ಹ್ಞೂ ಹ್ಞೂ, ಇಲ್ಲ, ಯಾಕ್ರಿ ತಗೋ.
ಅವು ಇವ್ರ ಲೆಕ್ಕನೇ.
ಹಾ, ಸರಿ ಸರಿ. ಇದಕ್ಕೆ ಏನೆಲ್ಲಾಗಿದೆ ಗೌಡ್ರೆ?
ಹ್ಞೂ, ಇಲ್ಲ.
ಅಲ್ಲಾಗಿಲ್ಲ, ಹಾಲಲ್ಲು ಎರಡೂನು.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ತಿಂಗಳು ಕರುಗಳು ಇವು?
ಇವು ಅಲ್ಲೇ 2 ವರ್ಷ ವರ್ಷ.
2 ವರ್ಷ. ಇವು ಇವು ಚಿಕ್ಕ ವರ್ಷನಾ?
ಹ್ಞೂ,
ಏನ್ ರೇಟ್ ಹೇಳ್ತಾ ಇದ್ರೆ ಇವಕ್ಕೆ?
ಇವಕ್ಕೆ 88, ಅವಕ್ಕೆ 52.
88. ಇವಕ್ಕೆ 52.
ಹ್ಞೂ,
ಸರಿನಾ? ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಟ್ಟಿರಿ ಇವನ?
ಏನು ಅವು ಬಂದ್ರೆ 45, ಇವು 80 ಆದರೆ ಬಿಡೋದು.
ಹಾ, ಹೌದಾ?
ಹ್ಞೂ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಕೊಡ್ರೆ?
ನಾವು ಹೇಳ್ತೀವಿ 9964 61 27 53.
ಹಾಂ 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 ಹಾಂ, okay okay, thank you.